ಸಿಎಂ ಬದಲಾವಣೆ ಚರ್ಚೆ ಮಧ್ಯೆ ಪೋಸ್ಟರ್ ಒಂದು ಸದ್ದು ಮಾಡ್ತಾ ಇದೆ. ಮುಂದಿನ DCM ಜಮೀರ್ ಅಹಮದ್ ಅಂತ ಪೋಸ್ಟರ್ ಅನ್ನ ಹಾಕಲಾಗಿದೆ. ಚಾಮರಾಜಪೇಟೆಯಲ್ಲಿ ಈ ರೀತಿಯ ಒಂದು ಜಮೀರ್ ಪೋಸ್ಟರ್ ರಾರಾಜಿಸ್ತಾ ಇದೆ. ಸಿಎಂ ಬದಲಾವಣೆ ಅಥವಾ ಈ ಪವರ್ ಶೇರಿಂಗ್ ಚರ್ಚೆ ಏನಿದೆ, ಇದರ ಮಧ್ಯೆ ಹೊಸ ಪೋಸ್ಟರ್ ಒಂದು ಸದ್ದು ಮಾಡ್ತಾ ಇದೆ. ಮುಂದಿನ DCM ಜಮೀರ್ ಅಹಮದ್ ಅಂತ ಪೋಸ್ಟರ್ ಹಾಕಲಾಗಿದೆ. ಚಾಮರಾಜಪೇಟೆಯಲ್ಲಿ ಈ ಒಂದು ಜಮೀರ್ ಪೋಸ್ಟರ್ ರಾರಾಜಿಸ್ತಾ ಇದೆ. ಬ್ಲಾಕ್ ಕಾಂಗ್ರೆಸ್ ಸದಸ್ಯರಿಂದ ಜಮೀರ್ ಅಹಮದ್ ಪೋಸ್ಟರ್ ಅನ್ನ ಹಾಕಲಾಗಿದೆ. ಶುಭಾಶಯ ನೆಪದಲ್ಲಿ ಕಾರ್ಯಕರ್ತರು ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಸಿಎಂ ಬದಲಾವಣೆ ಚರ್ಚೆಯ ನಡುವೆ ಇದೇನಿದು ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ಬದಲಾವಣೆ ಚರ್ಚೆ ನಡುವೆ ಅಪ್ಕಮಿಂಗ್ DCM ಪೋಸ್ಟರ್ ಎಲ್ಲಾ ಕಡೆಯೂ ಕೂಡ ರಾರಾಜಿಸ್ತಾ ಇದೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರು ಅಪ್ಕಮಿಂಗ್ DCM ಅಂತೆ ಈ ರೀತಿ ಪೋಸ್ಟರ್ ಅನ್ನ ಹಾಕಲಾಗಿದೆ. ಚಾಮರಾಜಪೇಟೆಯಲ್ಲಿ ಜಮೀರ್ ನೆಕ್ಸ್ಟ್ DCM ಎನ್ನುವಂತಹ ಪೋಸ್ಟರ್ಸ್ಗಳು ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಅಪ್ಕಮಿಂಗ್ DCM ಅಂತ ಅವರ ಫೋಟೋ ಹಾಗೂ ಅವರ ಹೆಸರುಗಳನ್ನ ಮೆನ್ಷನ್ ಮಾಡಲಾಗಿದೆ. ಚಾಮರಾಜಪೇಟೆಯ ಜೆ ಜೆ ಆರ್ ನಗರ ರೋಡ್ನಲ್ಲಿ ಪೋಸ್ಟರ್ಗಳು ಹಾಗೂ ಬ್ಯಾನರ್ಗಳನ್ನ ಹಾಕಲಾಗಿದೆ. ಹೊಸ ವರ್ಷದ ಶುಭಾಶಯ ತಿಳಿಸುವ ಪೋಸ್ಟರ್ಗಳಲ್ಲಿ DCM ಜಮೀರ್ ಅಂತ ಬರೆಯಲಾಗಿದೆ. ಅದು ಕೂಡ upcoming D C M Zameer Ahmed Khan ಅಂತ ಬರೆಯಲಾಗಿದೆ. ಕ್ರಿಸ್ಮಸ್ ಹಾಗೆ ನ್ಯೂ ಇಯರ್ ಶುಭಾಶಯದ ಪೋಸ್ಟರ್ಗಳು ಇದರಲ್ಲಿ ಅಪ್ಕಮಿಂಗ್ DCM ಜಮೀರ್ ಎನ್ನುವಂತಹ ಉಲ್ಲೇಖವನ್ನ ಮಾಡಲಾಗಿದೆ. ಬ್ಲಾಕ್ ಕಾಂಗ್ರೆಸ್ ಸದಸ್ಯರಿಂದ next D C M Zameer poster ಅನ್ನ ಎಲ್ಲಾ ಕಡೆ ಹಾಕಿದ್ದಾರೆ. ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಶುಭಾಶಯದ ನಡುವೆ ತಮ್ಮ ಆಸೆಗಳನ್ನ ವ್ಯಕ್ತಪಡಿಸಿದ್ದಾರೆ ಕಾರ್ಯಕರ್ತರು. ಆದ್ರೆ ಈ ಒಂದು ಪೋಸ್ಟರ್ ಏನು ಹಾಕಿದ್ದಾರೆ, ಇದು ಹಾಕಿರೋದು ಸಚಿವ ಜಮೀರ್ ಅಹಮದ್ ಅವರ ಗಮನಕ್ಕೆ ಬಂದಿದ್ಯಾ? ಸಚಿವ ಜಮೀರ್ ಅವರ ಗಮನಕ್ಕೆ ತಂದು ಈ ರೀತಿ ಪೋಸ್ಟರ್ಗಳನ್ನ ಅಳವಡಿಸಿದ್ರಾ ಎನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಅಥವಾ ಅಪ್ಕಮಿಂಗ್ DCM ಜಮೀರ್ ಅಂತ ಅಭಿಮಾನಿಗಳು ಅಥವಾ ಕಾರ್ಯಕರ್ತರು ಅವರ ಆಸೆಯನ್ನ ವ್ಯಕ್ತಪಡಿಸಿದ್ರಾ? ಇದು ಸಚಿವರ ಗಮನಕ್ಕೆ ಬಂದಿದ್ಯಾ? ಇದ್ಯಾವುದೂ ಕೂಡ ಪ್ರಶ್ನೆಯಾಗೆ ಉಳಿದಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇನ್ನು ರಾಜಕೀಯ ದೊಂಬರಾಟದ ನಡುವೆ ಏನಿದು ಪೋಸ್ಟರ್ ಅಂತ, ಜೊತೆಗೆ ಸಿಎಂ DCM ಕಚ್ಚಾಟದಲ್ಲಿ ಕಾರ್ಯಕರ್ತರು ಹುಚ್ಚಾಟ ಮಾಡ್ತಿದ್ದಾರಾ ಹೇಗೆ?
ಎಸ್, ಖಂಡಿತ ಸಿಂಚನ, ಸದ್ಯ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ ಕರ್ನಾಟಕ ಸಿಎಂ ಸ್ಥಾನದ ಬಗ್ಗೆ. ಆದ್ರೆ ಈಗ ಮತ್ತೊಂದು ಅಪ್ಕಮಿಂಗ್ ವಿಚಾರ ಕೂಡ ಬಂದಿರುವಂತದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಸಿಎಂ ಬದಲಾವಣೆ ಚರ್ಚೆ ನಡುವೆ DCM ಪೋಸ್ಟರ್ ಕೂಡ ಆಗಿರುವಂತದ್ದು. ಸಚಿವ Zameer Ahmed Khan upcoming D C M ಆಗ್ತಾರೆ ಅನ್ನೋ ಒಂದು ಫ್ಲೆಕ್ಸ್ ಕೂಡ ಈಗಾಗಲೇ ರಾರಾಜಿಸ್ತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಕೂಡ ಆಗ್ತಾ ಇರುವಂತದ್ದು. ಚಾಮರಾಜಪೇಟೆಯಲ್ಲಿ Zameer next D C M posters ಅನ್ನ ಹಾಕಿ ಅವರ ಅಭಿಮಾನಿಗಳ ಬಳಗ ಬಹಳಷ್ಟು ಸಂತಸವನ್ನ ಕೂಡ ವ್ಯಕ್ತಪಡಿಸ್ತಾರೆ. ಅಷ್ಟು ಮಾತ್ರವಲ್ಲದೆ ಹೊಸ ವರ್ಷ ಏನು ಈಗ ಕ್ಷಣಗಣನೆ ಕೂಡ ಶುರುವಾಗಿದೆ. ಹೊಸ ವರ್ಷ ಶುಭಾಶಯ ತಿಳಿಸುವ ಪೋಸ್ಟರ್ಗಳಲ್ಲಿ DCM ಜಮೀರ್ ಎಂದು ಬರಹವನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಕ್ರಿಸ್ಮಸ್ ಆಗಿರ್ಬೋದು, ನಿನ್ನೆ ತಾನೇ ಕ್ರಿಸ್ಮಸ್ ಆಗಿದೆ, ಕ್ರಿಸ್ಮಸ್ ನ್ಯೂ ಇಯರ್ ಸೇರಿದಂತೆ ಎಲ್ಲದಕ್ಕೆ ಕೂಡ ಇದರಲ್ಲಿ ಒಂದು ಪೋಸ್ಟರ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು ಅಂದ್ರೆ ನೆಕ್ಸ್ಟ್ DCM ಜಮೀರ್ ಅಂತ. ಸೊ ಸದ್ಯ ಇದು ಜಮೀರ್ ಅವರ ಗಮನಕ್ಕೆ ಬಂದಿದ್ಯಾ ಬಂದಿಲ್ವಾ ಅನ್ನೋ ವಿಚಾರ ಗೊತ್ತಿಲ್ಲ. ಸದ್ಯ ಈ ವಿಚಾರ ಬಹಳಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಸಿಂಚನ.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.